Hello my dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನು ಬುಧವಾರ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಈವ್ನಿಂಗ್ ಹಂಗೆ. ಇವತ್ತು ಒಂದು ಸ್ವಲ್ಪ ಬಟ್ಟೆ ಶಾಪು ಮತ್ತು ಸ್ಯಾಂಡಲ್ಸು ಶಾಪ್ ಮಾಡೋಣ ಅಂತೇಳಿ ಉತ್ರಳಿಗೆ ಬಂದ್ವಿ. ಸುಮಾರು ದಿನ ಆಯಿತು ಮಗಳಿಗೆ ಸ್ಯಾಂಡಲ್ಸ್ ಕೊಡಿಸೇ ಇಲ್ಲ, ಸುಮಾರು ವರ್ಷನೇ ಆಯಿತು ಅಂತ ಅನಿಸುತ್ತೆ. <laughs> ಸೊ ನಾವು ಒಳ್ಳೆಯದನ್ನು ತೊಗೊಂಡ್ಬಿಡ್ತೀವಿ ಒಂದೇ ಸಲ, ಪದೇ ಪದೇ ತೊಗೊಳಕ್ಕೆ ಹೋಗಲ್ಲ. ಸೊ ಇವಾಗ ಹಳೇದಾಗಿದೆ ಅಂತ ಅಂದ್ಬಿಟ್ಟು ಕೊಡ್ಸೋಣ ಅಂತ ಅಂದ್ಬಿಟ್ಟು, ಮತ್ತು ಇನ್ನರ್ ವೇರ್ಸು ಅಷ್ಟೇ ಎಲ್ಲ ಸ್ವಲ್ಪ ಹಳೇದಾಗ್ಬಿಟ್ಟಿದೆ. ಗೊತ್ತು ನಿಮಗೂ ಕೂಡ, ನಾನು ಜಾಸ್ತಿ ಬಟ್ಟೆ ಕೂಡ ಶಾಪ್ ಮಾಡೋಕ್ಕೆ ಹೋಗಲ್ಲ. ಹಾಗಾಗಿ ಎಲ್ಲ ಹಳೇದಾಗಿದೆ ಹೋಗ್ತಾಯಿದೆ ಅಂತ ಹೇಳಿದ್ರು. ಅದಕ್ಕೆ ಕೊಡಿಸ್ಕೊಂಡು ಹೋಗೋಣ ಅಂಥೇಳಿ ಉತ್ರಳಿಗೆ ಬಂದೆ. ಸೊ ಆ್ಯಕ್ಚುಲಿ ಲಾಸ್ಟ್ ಸಂಡೇನೂ ಅಷ್ಟೇ ಫೋರಮ್ಗೆ ಹೋಗಿದ್ವಿ. ಶಿವಾಜಿಗೆ ಲಂಚೆಲ್ಲ ಮುಗಿಸ್ಕೊಂಡು ಹಂಗೆ ಆನ್ the way ಫೋರಮ್ಗೆ ಹೋಗಿದ್ವಿ. ಅಲ್ಲಿ ಸ್ಕೆಚಸ್ ಬ್ರ್ಯಾಂಡ್ದು ಚಪ್ಪಲಿ ಕೊಡಿಸ್ತೀನಿ ಬನ್ನಿ ಅಂತೇಳಿ ಯಜಮಾನ್ರು ಕರ್ಕೊಂಡು ಹೋದರು. ಆದರೆ ಅಲ್ಲಿ ರೇಟುಗಳನ್ನ ನೋಡಿಬಿಟ್ಟು ಬೇಡ ಬೇಡ, ನಾನು ಗೃಹಿಣಿ ಅಲ್ವಾ, ಎಲ್ಲಿ ಹೋಗ್ತೀನಿ, ಏನಕ್ಕೆ ಎಷ್ಟೊಂದು ಬಂಡವಾಳ, ಬೇಡ ಬೇಡ ಅಂತ ಅಂದ್ಬಿಟ್ಟು ನಾವು ಏನೂ ತಗೊಳಕ್ಕೆ ಹೋಗಲಿಲ್ಲ ಅಲ್ಲಿ. ಜಸ್ಟು ವಿಂಡೋ ಶಾಪ್ ಅಂತೇಳಿ ಮಾಡ್ಕೊಂಡು ಬಂದ್ವಿ. ಈಗ ಬುಧವಾರ ದಿನ ನಾನು ಖಾಲಿ ಇದ್ನಲ್ಲ, ಹಾಗಾಗಿ ಫಸ್ಟು ಮ್ಯಾಕ್ಸ್ಗೆ ಬಂದ್ವಿ. ಇದು ಕ್ರಿಸ್ಮಸ್ ಇತ್ತಲ್ವ 25ನೇ ತಾರೀಕು ಬುಧವಾರ. ಸೊ ಏನಾದ್ರು ಆಫರ್ಸ್ ಎಲ್ಲ ಇರುತ್ತೆ ಬಾ ಹೋಗೋಣ ಅಂತೇಳಿ ಬಂದರೆ ಏನೂ ಆಫರ್ಸ್ ಇರಲಿಲ್ಲ. ಸೊ ಹಾಗೆ ಒಂದು ಸ್ವಲ್ಪ ಇನ್ನರ್ ವೇರ್ಸ್ ಅದನ್ನು ತೊಗೊಂಡು ಮತ್ತು ಡೈಲಿ ವೇರ್ಗೆ ಟೀ ಶರ್ಟ್ಸು ಅದು ಇದು ತೊಗೊಂಡ್ಲು ಮಗಳು. ನಾನು ಒಂದೆರಡು ಪ್ಲಾಜೋ ಪ್ಯಾಂಟ್ ತೊಗೊಂಡ್ವಿ. ಆಮೇಲೆ ಚಪ್ಪಲಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ರಿಲಯನ್ಸ್ ಟ್ರೆಂಡ್ಸ್ಗೆ ಹೋದ್ವಿ. ರಿಲಯನ್ಸ್ ಟ್ರೆಂಡ್ಸು ತುಂಬ ದಿನ ಆಯಿತು ಉತ್ರಳ್ಳಿಯಲ್ಲಿ ಓಪನ್ ಆಗಿ, ವರ್ಷಗಳೇ ಆಯಿತು, ನಾನು ಹೋಗೇ ಇರಲಿಲ್ಲ. ಸೊ ಹೊರ್ಗಡೆಯಿಂದ ನೋಡಿದ್ರೆ ಚೆನ್ನಾಗಿದೆಯೇನೋ ಒಳಗಡೆ ಅಂತ ಅನ್ನಿಸ್ತಾ ಇತ್ತು. ಆದರೆ ಒಳಗಡೆ ಹೋದರೆ ಒಂದೂ ಇಷ್ಟ ಆಗಲಿಲ್ಲ. ಆಮೇಲೆ ಬಾಟಾಗೆ ಕರ್ಕೊಂಬಂದೆ, ಮಗಳು ತೊಗೊಂಡ್ಲು. ನಾನು ಈ ಬ್ರೌನ್ ಕಲರು ನೋಡಿದೆ ಅಶ್ಪ ಪೀಸು. ಸೊ ಅದು ಯಜಮಾನ್ರಿಗೆ ಕಳಿಸಿದ್ರೆ ಅವರು ಕಲರ್ ಚೆನ್ನಾಗಿಲ್ಲ ಅಂತೇಳಿದ್ರು. ಮತ್ತು ರೇಟ್ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಇತ್ತು. ಅದು ಆಫರಲ್ಲಿ 1700 ಹಾಕಿದ್ರು, ಬಟ್ ಒಂದು ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು ನನಗೆ. ಮತ್ತು ಕಲರ್ ಇವ್ರು ಚೆನ್ನಾಗಿಲ್ಲ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ತೊಗೊಳಕ್ಕೆ ಹೋಗಲಿಲ್ಲ. ಜಸ್ಟು ಎರಡು ಪ್ಲಾಜೋ ಪ್ಯಾಂಟ್ ತೊಗೊಂಡು ಶಾಪ್ ಮಾಡಿದ್ದಷ್ಟೇ ನಾನು. ಇನ್ನು ಎಲ್ಲ ಮಗಳೇ ಮಾಡಿಕೊಂಡ್ಲು ಶಾಪು. ಅದಾದಮೇಲೆ ಸ್ಲಿಪ್ಪರೆಲ್ಲ ತೊಗೊಂಡಾದಮೇಲೆ ಪಕ್ಕದಲ್ಲೇ ಹೋಮ್ ಕಲೆಕ್ಷನ್ ಇತ್ತು. ಅಲ್ಲಿ ಯಾವಾಗಾರು ಒಂದೊಂದು ಟೈಮ್ ನಾನು ಏನೋ ಮನೇಲಿ ಹಾಕೊಳ್ಳೋಂಥ ಪ್ಯಾಂಟ್ ಅಂದರೆ ಟೀ ಶರ್ಟ್ ಮೇಲೆ ಹಾಕೋಂಥ ಪ್ಯಾಂಟ್ಗಳ ತೊಗೊತಾ ಇರ್ತೀನಿ. ಅಲ್ಲಿ ಎಲ್ಲ ಬ್ರ್ಯಾಂಡದೂ ಆಫ್ ರೇಟ್ಗೆ ಬರುತ್ತೆ. ಅಂದರೆ ಅಲ್ಲಿ ಸೇಲ್ ಆಗಲಿಲ್ಲ ಅಂತ ಅಂದರೆ, ಎಲ್ಲ ಬ್ರ್ಯಾಂಡುಗಳ್ದು ಸೇಲ್ ಆಗಲಿಲ್ಲ ಅಂದರೆ ಓಮ್ ಕಲೆಕ್ಷನಲ್ಲಿ ಹಾಕ್ತಾರೆ ಆಫ್ ರೇಟಿಗೆ. ಸೊ ಹಾಗಾಗಿ ಹೋಗಿದ್ವಿ. ಅಲ್ಲೂ ಅಷ್ಟೇ ಏನೂ ತಗೊಳ್ಳಿಲ್ಲ. ಪೂಮಾದೆಲ್ಲ ಇದು ನೈಟ್ ಪ್ಯಾಂಟ್ಗಳೆಲ್ಲ ಒಂದು 699 ರುಪೀಸ್ಗೆ ಹಾಕಿದ್ರು. ಬಟ್ ನಾನೇನು ತೊಗೊಳಕ್ಕೆ ಹೋಗಲಿಲ್ಲ. ಸೊ ಯಾಕೋ ಗೊತ್ತಿಲ್ಲ ನನಗೆ, ದುಡ್ಡನ್ನ ಖರ್ಚು ಮಾಡಬೇಕು ಅಂತಂದರೆ ಒಂಥರ ಭಯ ಆಗುತ್ತೆ. ಹಾಗಾಗಿ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಮಗಳಿಗೆ ಮಾತ್ರ ಕೊಡಿಸ್ಕೊಂಡು ಜಸ್ಟ್ ಒಂದು 2-3 ಟೀ ಶರ್ಟ್ಸು, ಸ್ಯಾಂಡಲ್ಸು, ಸೊ ಇಷ್ಟು ತಗೊಂಡು ಮನೆಗೆ ಬಂದುಬಿಟ್ವಿ. ಇನ್ನು ಹಿಂದಿನ ದಿನ ಒಂದು 4:30ಗೆ ನಾವು ಶಾಪಿಂಗ್ ಹೋಗಿದ್ದು, ರಾತ್ರಿ 8 ಗಂಟೆ ಆಯ್ತಲ್ವ ಬುಧವಾರ ರಾತ್ರಿ ಬರೋದಕ್ಕೆ. ಸೊ ಹಾಗಾಗಿ ಒಂದು ಸ್ವಲ್ಪ ಕಾಲು ನೋವಿತ್ತು. ಅದಕ್ಕೆ ಗುರುವಾರ ದಿನ ಬೆಳಗ್ಗೆ ಒಂದು 5:30ಗೆ ಎದ್ದೆ. ಎದ್ದು ಬ್ರಷ್ ಮಾಡಿ ಮುಖ ಎಲ್ಲ ತೊಳ್ಕೊಂಡು ಬಂದು ಆಮೇಲೆ ಮೇಲಿಂದ ಕಸ ಗುಡಿಸ್ಕೊಂಡು ಬರೋಷ್ಟೊತ್ತಿಗೆ ಒಂದು 6:30 ಆಯಿತು. ಆಮೇಲೆ ಇವಾಗ ಮನೆ ಒರೆಸ್ಕೊತಾ ಇದ್ದೀನಿ. ಒಂದು 7 ಗಂಟೆ ಅಷ್ಟೊತ್ತಿಗೆ, 7, 7:30 ಅಷ್ಟೊತ್ತಿಗೆ ನಾನು ಕಸ ಎಲ್ಲ ಅಂದರೆ ಮನೆಯೆಲ್ಲ ಒರೆಸ್ಕೊಂಡು ಟಿಫನ್ ಮಾಡಬೇಕಾಗಿತ್ತು. ಅವಲಕ್ಕಿ ಎಲ್ಲ ನೆನೆಸಿಟ್ಟಿದ್ದೆ. ಸೊ ನೆನೆಸಿಟ್ಟು ನಾನು ಮನೆ ಒರೆಸ್ಕೊತಾ ಇದ್ದೆ. ಸೊ ಆಮೇಲೆ ಟಿಫನ್ ಎಲ್ಲ ಮಾಡಿಟ್ಟು ಅದಾದಮೇಲೆ 8 ಗಂಟೆ ಅಷ್ಟೊತ್ತಿಗೆ ಟಿಫನ್ ಎಲ್ಲ ಮಾಡಿಟ್ಟು ಆಮೇಲೆ ಹೋಗಿ ಸ್ನಾನ ಮಾಡ್ಕೊಂಡ್ಬಂದು ಇವಾಗ ಒಂದು 8:30 ಆಗಿತ್ತು. ಇವಾಗ ದೇವ್ರ ಪೂಜೆಗೆಲ್ಲ ನಾನು ರೆಡಿ ಮಾಡ್ಕೊತಾ ಇದ್ದೀನಿ ರಾಯರಿಗೆ ಗುರುವಾರದ ದಿನ. ಹಾಗೆ ಒಬ್ಬರು ಕಮೆಂಟ್ ಮಾಡಿದರು, ಗುರುವಾರದ ದಿನ ಬಾಬಾ ಅವ್ರನ್ನೂ ಕೂಡ ಇಟ್ಟು ಪೂಜೆ ಮಾಡ್ಬೋದಾ ಅಂತ. ಖಂಡಿತ ಮಾಡ್ಬೋದು. ಏನಾದರೂ ಬಾಬಾ ಇಲ್ಲ ಅಂತಂದ್ಬಿಟ್ಟು ಹೋಗಿ ಪರ್ಚೇಸ್ ಮಾಡ್ಕೊಂಬಂದು ಇಟ್ಟು ಪೂಜೆ ಮಾಡಬೇಡಿ. ಯಾರಾದರೂ ನಮಗೆ ಅದನ್ನು ಗಿಫ್ಟಾಗಿ ಕೊಟ್ಟಿದ್ದರೆ ಮನೇಲಿ ರಾಯರ ಜೊತೆ ಇವರು ಕೂಡ ಗುರುಗಳೇ ಅಲ್ವಾ, ಸೊ ಮನೇಲಿದ್ದರೆ ಇನ್ನು ಇಟ್ಟು ಪೂಜೆ ಮಾಡ್ಬೋದು. ನಮಗೂ ಅಷ್ಟೇ, ಇದು ಬಾಬಾನ ನಾವು ತೊಗೊಂಡಿದ್ದಲ್ಲ, ಇವರು ವಿಜಯ್ ಫುಡ್ಸ್ ಅವರು ಇದ್ದಾರಲ್ವ, ಆವಾಗ ಫುಡ್ ವರ್ಲ್ಡ್ಗೆ ಅವ್ರದ್ದು ಐಟಮ್ಸ್ ಎಲ್ಲ ಕೊಡ್ತಾಯಿದ್ರಲ್ವ, ಹಂಗಾಗಿ ನಮ್ಮ ಯಜಮಾನ್ರಿಗೆ ಅವರು ಪರಿಚಯ ಇರೋದ್ರಿಂದ ವಿಜಯ್ ಫುಡ್ಸ್ ಅವರು ಶಿರ್ಡಿಯಿಂದ ಬಾಬಾನ ತಂದು ಕೊಟ್ಟಿದ್ದರು. ಹಾಗಾಗಿ ಇನ್ನು ಗುರುಗಳು ಅವರು ಗುರುಗಳೇ, ಗುರುವಾರದ ದಿನ ಅವ್ರಿಗೂ ಪೂಜೆ ಮಾಡಬೇಕಲ್ಲ, ಹಾಗಾಗಿ ಅಲ್ಲಿ ಪೀಠದ ಮೇಲೆ ಇಟ್ಬಿಟ್ಟು ನಾನು ಪೂಜೆನ ಮಾಡ್ತೀನಿ. ಪೀಠಕ್ಕೂ ಅಷ್ಟೇ ಒಂದು ಸ್ವಲ್ಪ ಒಂದು ಡ್ರಾಪಷ್ಟು ಗಂಜಲ ಹಾಕಿ ನೀಟಾಗೆಲ್ಲ ಒರೆಸ್ಕೊಂಡು ಆಮೇಲೆ ರಾಯರ ಫೋಟೋ ಮತ್ತು ಬಾಬಾ ಅವ್ರದ್ದು ಮತ್ತು ಕಾಮಧೇನು ಎಲ್ಲ ಒರೆಸಿ ಇಡ್ತೀನಿ. ಸೊ ಈ ಗಂಜಲ ಬಂದು ಪ್ಯೂರು. ನಾನು ಮೇ ತಿಂಗಳಲ್ಲಿ ಊರಿಗೆ ಹೋದಾಗ ನಮ್ಮಮ್ಮ ಅವ್ರದ್ದು ಏನು ಪಾಯ ಪೂಜೆ ಮಾಡುವಾಗ ಇಟ್ಕೊಂಬಂದಿದ್ರು, ಅದನ್ನು ನಾನು ತಗೊಂಬಂದಿದ್ದೆ. ನಾನು ಕೆಟ್ಟೋಗುತ್ತೇನೋ ಅಂತ ಅಂದ್ಕೊಂಡೆ, ಆದರೆ ಕೆಟ್ಟೋಗಿಲ್ಲ, ಚೆನ್ನಾಗಿದೆ, ಪ್ಯೂರು. ಇನ್ನೂ ಸ್ಮೆಲ್ ಅನ್ನೋದು ಇನ್ನೂ ಪವರ್ಫುಲ್ಲಾಗಿದೆ. ಅದೇ ಇವಾಗ ಖಾಲಿ ಆದರೆ ಮತ್ತೆ ಅದೇ ಪ್ಯೂರ್ ಗಂಜಲನ್ನು ಹಿಡ್ಕೊಂಬಂದು ಇಟ್ಕೊಳ್ಳೋಣ. ಎಷ್ಟು ವರ್ಷಾನುಗಟ್ಲೆ ಇಟ್ಕೊಂಡ್ರೂ ಏನೂ ಆಗಲ್ಲ, ಚೆನ್ನಾಗೇ ಇರುತ್ತೆ. ಸೊ ಹಾಗಾಗಿ ಇದು ಖಾಲಿ ಆದಮೇಲೆ ಒಂದು 1/4 ಲೀಟ್ರ್ ಬಾಟ್ಲಲ್ಲಿ ಅಷ್ಟೇ ಹಿಡ್ಕೊಂಬಂದಿದ್ದು, ಇನ್ನೂ ಇದೆ, ಇನ್ನೂ ಸುಮಾರು ಇನ್ನೂ ಒಂದು 5-6 ತಿಂಗಳು ಆಗುತ್ತೇನೋ. ಸೊ ಖಾಲಿ ಆದಮೇಲೆ ಮತ್ತೆ ಊರಿಗೆ ಹೋದಾಗ ಹಿಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ವರ್ಷಾನುಗಟ್ಲೆ ಇಟ್ಟರೂ ಏನೂ ಕೆಟ್ಟೋಗಲ್ಲ. ನಿಮಗೇನಾದರೂ ಈ ಥರ ಪ್ಯೂರು ಗಂಜಲ ಸಿಗುತ್ತೆ ಅಂದರೆ ಅದನ್ನೇ ಇಟ್ಕೊಂಬಂದು ಸ್ಟೋರ್ ಮಾಡ್ಕೊಬೋದು. ಇನ್ನು ಅಲ್ಲಿ ಒಳಗಡೆ ಎಲ್ಲ ರೆಡಿ ಮಾಡಿಟ್ಟು ಆಮೇಲೆ ಆ ಹೊಸ್ಲನ್ನ ನಾನು ಒರೆಸಿರ್ಲಿಲ್ಲ, ಸ್ನಾನ ಮಾಡ್ಕೊಂಡ್ಬಂದು ಒರೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಗೆ ಹೋಗಿದ್ದೆ. ಮತ್ತು ಇವಾಗ ಬಂದು ಹೊಸ್ಲಿಗೆ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಹಾಕಿ ಅದಾದಮೇಲೆ ಹೋಗಿ ಹೂವನ್ನ ಕಿತ್ಕೊಂಬರೋಣ ಅಂತೇಳಿ ಟೆರೇಸ್ಗೆ ಹೋಗಿದ್ದೆ, ತುಳಸಿ ಮತ್ತು ಹೂವನ್ನ. ಮನೆ ದೊಡ್ಡದಿತ್ತಂತಂದರೆ ಬೇಗ ಬೇಗ ಕೆಲಸಗಳೇ ಸಾಗೋದಿಲ್ಲ, ಎಷ್ಟು ಟೈಮ್ ಇದ್ರೂ ಸಾಕಾಗಲ್ಲ ಅಂತ ಅನಿಸುತ್ತೆ. ಇವತ್ತು ಒಂದು ಸ್ವಲ್ಪ ಲೇಟ್ ಆಯಿತು ಪೂಜೆ, 9:30 ಆಯಿತು ನಾನು ದೀಪ ಎಲ್ಲ ಹಚ್ಚೋಷ್ಟೊತ್ತಿಗೆ. ಸೊ ಹೂವು ಎಲ್ಲ ಕಟ್ಟಿರಲಿಲ್ಲ ಹಿಂದಿನ ದಿನ ಗುರುವಾರ ದಿನ, ಅದೇ ಸ್ವಲ್ಪ ಶಾಪಿಂಗ್ ಅಂತೆಲ್ಲ ಹೋಗಿದ್ವಲ್ಲ, ಹಾಗಾಗಿ ನಾನು ಮುಂಚೆನೇ ಬುಧವಾರ ದಿನವೇ ಕಟ್ಟಿಟ್ಕೊಂಡ್ಬಿಡ್ತೀನಿ, ಗುರುವಾರಕ್ಕೆ ಈಸಿ ಆಗುತ್ತಂತ. ಸೊ ಈ ರೀತಿಯಾಗಿ ನಾನು ಪೂಜೆನ ಮಾಡಿದ್ದೀನಿ. ನಾನು ಲೋಟದಲ್ಲಿ ನೀರಿಟ್ಟಿದ್ದೀನಲ್ಲ, ಅದನ್ನು ಒಂದು ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ 1 ಅವರ್ ಆದಮೇಲೆ ಈ ಮೃತ್ತಿಕೆನ 2 ಚಿಟಿಕೆ ಹಾಕ್ಬಿಡ್ತೀನಿ. ಲಾಸ್ಟ್ ಒಂದು ವೀಡಿಯೋದಲ್ಲಿ ಕಪ್ಪಗೆ ಕಾಣಿಸ್ತಿತ್ತಲ್ಲ ನೀರು, ಸೊ ಅದು ಇದನ್ನು ಮೃತ್ತಿಕೆ ಹಾಕಿರ್ತೀನಲ್ಲ, ಅದಕ್ಕೋಸ್ಕರ ಆ ಕಲರ್ ಇರುತ್ತೆ. ಸೊ ಇನ್ನು ಪೂಜೆ ಎಲ್ಲ ಆಯಿತು. ಇವಾಗ ಲಾಸ್ಟಿಗೆ ತುಪ್ಪದ ಮಂಗಳಾರತಿ ಮಾಡೋಣ ಅಂಥೇಳಿ ಸೊ ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ನಾಮಲೇಖನ ಬರೆದಿದ್ದೆ, ಒಂದು ಸ್ವಲ್ಪ ಸುಸ್ತು ಅಂತ ಅನಿಸ್ತಾ ಇತ್ತು ಬೆಳಗ್ಗೆಯಿಂದ ಈ ಚಳಿಗೆ ಮನೆ ಒರೆಸ್ಕೊಂಡು ಮನೆಗಳ ಕಸ ಎಲ್ಲ ಗುಡಿಸ್ಕೊಂಡು ಇದೆಲ್ಲ ಮಾಡಿದ್ರಿಂದ ನಾಮಲೇಖನ ಬರೆಯೋಷ್ಟೊತ್ತಿಗೆ ಸಾಕಪ್ಪ ಅನ್ನಿಸ್ತು. ಇದು ಗಾಯತ್ರಿ ಮಂತ್ರ ಸಂಜೆ ಓದ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ನಾನು ಉಪವಾಸ ಇದ್ದೀನಲ್ಲ, ಏನು ಕೆಲಸಗಳೇನು ಇರಲ್ಲ ಬಿಡು, ಇವಾಗಲೇ ಓದ್ಬಿಡೋಣ, ಅಂದರೆ ಮಡಿಯಿಂದ ಇದ್ದೀನಿ ಅಂತ ಅಂದ್ಬಿಟ್ಟು ಸೊ ನಾಮ ಇದು ಗಾಯತ್ರಿ ಮಂತ್ರನ 108 ಸಲ ಓದಿ ಅದಾದಮೇಲೆ ಇವಾಗ ತುಪ್ಪದ ಮಂಗಳಾರತಿನ ದೇವರಿಗೆ ಮಾಡ್ತಾಯಿದ್ದೀನಿ. ಸೊ ನಾನಿವಾಗ ಈ ಗುರುವಾರದಿಂದ ಪ್ರತಿ ಗುರುವಾರ ಬೆಳಗ್ಗೆಯಿಂದ ಸಂಜೆ ತನಕ ಉಪವಾಸ ಮಾಡಿ ಮತ್ತು ರಾಯರ ಮಠಕ್ಕೆ ಹೋಗ್ತೀನಿ. ರಾಯರ ಮಠದಲ್ಲೇ ನಾನು ಊಟ ಕೂಡ ಮುಗಿಸ್ಕೊಂಬರ್ತೀನಿ. ಅದು ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಅವತ್ತಿನ ದಿನ ಏನೂ ಸೇವನೆ ನಾನು ಮಾಡೋದಿಲ್ಲ. ಸೊ ಅಲ್ಲಿ ದೇವಸ್ಥಾನದಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕ್ದೇ ಮಾಡಿರ್ತಾರಲ್ವ, ಸೊ ಅಲ್ಲಿ ಹೊಟ್ಟೆ ತುಂಬ ಕೊಡ್ತಾರೆ. ಫಸ್ಟು ಒಂದು ಸ್ಪೂನಷ್ಟು ಹಾಕ್ತಾರೆ, ಸುಮ್ಮನೆ ವೇಸ್ಟ್ ಮಾಡಿಬಿಡ್ತಾರೇನೋ ಅಂತ ಅಂದ್ಬಿಟ್ಟು. ಸೊ ಆಮೇಲೆ ಮತ್ತೆ ಇನ್ನೂ ಬೇಕು ಇನ್ನೂ ಬೇಕು ಅಂದ್ರೂ ಹಾಕ್ತಾರೆ, ಇಲ್ಲ ಅಂತ ಹೇಳೋದಿಲ್ಲ. ಸೊ ಇನ್ನು ನಮ್ಮ ಮನೆ ದೇವರು ಮತ್ತು ತಿರುಪತಿ ತಿಮ್ಮಪ್ಪ, ಮಂತ್ರಾಲಯ ರಾಘಪ್ಪ ಇವರನ್ನು ದರ್ಶನ ಮಾಡಿಕೊಂಡು ಊಟ ಮಾಡಿಕೊಂಡು ಪ್ರತಿ ಗುರುವಾರನೂ ಅಷ್ಟೇ. ಇನ್ಮೇಲೆ ನಾನು ಪ್ರತಿ ಗುರುವಾರನೂ ಉಪವಾಸ ಇದ್ದು ಮತ್ತು ಅಲ್ಲೇ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಇರೋದನ್ನ ಊಟ ಮಾಡಿಕೊಂಡು ನಾನು ಕೂಡ ಅಲ್ಲಿ ಏನು ಅಕ್ಕಿನ ದಾನ ಮಾಡಬೇಕು ಈ ಮಂತು ಅಂದ್ಕೊಂಡಿದ್ದೀನಿ. ಒಂದು 25 kg ಅಕ್ಕಿ ಹಾಕೋಣ ಅಂತ ಹೇಳಿದ್ದೀನಿ ನಮ್ಮ ಯಜಮಾನ್ರಿಗೂ, ಓಕೆ ಅಂತ ಹೇಳಿದ್ದಾರೆ. ಸೊ ಇನ್ನು ನಾನು ಊಟ ಮುಗಿಸ್ಕೊಂಡು ಮನೆಗೆ ಬರ್ತಾ ಅಂದವೇ ಹಳ್ಳಿ ತೋಟಕ್ಕೆ ಹೋಗ್ಬಿಟ್ಟು ಒಂದು ಸ್ವಲ್ಪ ತರಕಾರಿಗಳೆಲ್ಲ ಬೇಕಾಗಿತ್ತು. ಹಾಗಾಗಿ ಇವರು ಒಂದು ಸ್ವಲ್ಪ ಕೆಲಸದ ಮೇಲೆ ಈ ವೀಕ್ ಎಲ್ಲೂ ಹೋಗಲ್ಲ ಅಂತ ಹೇಳಿದ್ರು. ಹಾಗಾಗಿ ಅವರಿತ್ತು ಅಂತಂದರೆ ವೆಜಿಟೇಬಲ್ಸ್ ಎಲ್ಲ ಜಾಸ್ತಿ ಬೇಕು, ಅದಕ್ಕೋಸ್ಕರ ಎಲ್ಲ ಥರದ್ದು ಅಂದರೆ ಒಂದೊಂದು ವಾರ ಒಂದೊಂದು ಥರ ತರಕಾರಿ ತೊಗೊಂಬರ್ತೀನಿ. ಒಂದು ವಾರ ಒಂದು 2-3 ಥರ ತರಕಾರಿ ಪಲ್ಯಗಳು ಮಾಡೋದು ಒಂದು ವಾರ ತಂದರೆ ಇನ್ನೊಂದು ವಾರ ಚೇಂಜ್ ಮಾಡ್ತಾಯಿರ್ತೀನಿ. ಸೊ ಈ ವಾರ ಈ ಸೀಮೆ ಬದನೆಕಾಯಿ ಮತ್ತು ತೊಂಡೆಕಾಯಿ ಮತ್ತು ಇದು ಸಾಂಬಾರು ಸೌತೆಕಾಯಿ ಈ ಥರ ತಂದಿದ್ದೀನಿ. ಇನ್ನೊಂದು ನೆಕ್ಸ್ಟ್ ವೀಕು ಮತ್ತೆ ತರಕ್ಕೆ ಹೋಗಲ್ಲ. ಸೊ ಇನ್ನು ಯಾವ ತರಕಾರಿ ತಿಂದಿಲ್ವೋ ಆ ಥರ ತರಕಾರಿನ ತೊಗೊಂಬರ್ತೀನಿ. ಮತ್ತು ಸೊಪ್ಪುಗಳನ್ನ ಜಾಸ್ತಿ ತೊಗೊಂಬರ್ತೀನಿ ಸಂಜೆ ಟೈಮು, ಯಾಕಂತಂದರೆ ಸಂಜೆ ಎಲ್ಲ ಆಫರ್ ಹಾಕ್ಬಿಡ್ತಾರೆ ಸೊಪ್ಪುಗಳು. ಬೆಳಗ್ಗೆ 20 ರೂಪಾಯಿ ಕಟ್ಟಿದರೆ ಸಂಜೆ 10 ರೂಪಾಯಿ 5 ರೂಪಾಯಿ ಈ ರೀತಿಯಾಗಿ ಹಾಕ್ತಾರೆ. ಹಾಗಾಗಿ ಸೊಪ್ಪುಗಳೆಲ್ಲ ಜಾಸ್ತಿ ತೊಗೊಂಬರ್ತೀನಿ. ತರಕಾರಿ ಎಲ್ಲ ಜೋಡಿಸಿ ಇಟ್ಟು ಇನ್ನು ಮಕ್ಕಳಿಬ್ಬರಿಗೇನೆ ಊಟ, ಇವರು ನಾನು ಊಟಕ್ಕೆ ಬರಲ್ಲ ಅಂತೇಳಿದರು. ಹಾಗಾಗಿ ಮಧ್ಯಾಹ್ನದ್ದು ಅನ್ನ ಜಾಸ್ತಿ ಇತ್ತು, ಮಧ್ಯಾಹ್ನ ಸಾರು ಮಾಡಿರಲಿಲ್ಲ ನಾನು. ಉಪವಾಸ ಇರೋದ್ರಿಂದ ನಾನು <laughs> ಜಾಸ್ತಿ ಅಡುಗೆ ಕಡೆ ಹೋಗಿ ತಲೆ ಕೆಡಿಸ್ಕೊಳ್ಳಲ್ಲ. ಮಧ್ಯಾಹ್ನ ಪುಳಿಯೋಗರೆ ಮಾಡಿಕೊಟ್ಟಿದ್ದೆ.
ಇನ್ನೂ ಅನ್ನ ಜಾಸ್ತಿ ಇತ್ತು, ಇನ್ನೇನು ಇಬ್ಬರಿಗೆ ಸಾಂಬಾರು ಮಾಡೋದು ಅಂತ ಅಂದ್ಬಿಟ್ಟು ಚಿತ್ರಾನ್ನ ಮಾಡಿಕೊಡ್ತಾಯಿದ್ದೀನಿ ಇವಾಗ ಮಕ್ಕಳಿಗೆ. ಸೊ ನೈಟ್ ಊಟಕ್ಕೆ ಬೆಳಗ್ಗೆ ಮತ್ತು ಇನ್ನು ಸಾಂಬಾರು ತಂಗ್ಳಾಗ್ಬಿಡುತ್ತೆ ಅಲ್ಲ, ಇವ್ರುಗಳು ಸ್ವಲ್ಪ ತಿನ್ನೋದಿಲ್ಲ, ಹಾಗಾಗಿ ಚಿತ್ರಾನ್ನ ಮಾಡಿಬಿಡೋಣ ಅಂತೇಳಿ ಇಬ್ಬರಿಗೆ ಇವಾಗ ಒಂದೆರಡು ಈರುಳ್ಳಿ ಕಟ್ ಮಾಡಿಬಿಟ್ಟು ಲೆಮನ್ ಚಿತ್ರಾನ್ನ ಮಾಡಿಕೊಡ್ತಾಯಿದ್ದೀನಿ ನೈಟು ಊಟಕ್ಕೆ. ಸೊ ಹೀಗೆ ನಾನು ಗುರುವಾರ ಗುರುವಾರ ಇನ್ಮೇಲೆ ಉಪವಾಸ ಮಾಡಿಕೊಂಡು ರಾಯರ ಮಠದಲ್ಲೇ ಈರುಳ್ಳಿ ಬೆಳ್ಳುಳ್ಳಿ ಇಲ್ದಿರೋ ಊಟನ ತಿನ್ಕೊಂಬರೋಣ ಅಂತೇಳಿ ಸೊ ಈ ರೀತಿಯಾಗಿ ರಾಯರಿಗೆ ಸೇವೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಇನ್ನು ನೆಕ್ಸ್ಟ್ ಡೇ ನಾನು ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಬೆಳಗ್ಗೆ ಶುಕ್ರವಾರದ ದಿನ ಫಸ್ಟು
ಬೆಳಗ್ಗೆನೇ ಪೂಜೆ ಮಾಡಬೇಕು. ಅಂದರೆ ಹಿಂದಿನ ದಿನ ನಾನು ಉಪವಾಸ ಇದ್ನಲ್ಲ, ಶುಕ್ರವಾರದ ದಿನ ಒಂದು ಸ್ವಲ್ಪ ಸುಸ್ತು ಅನ್ನಿಸ್ತಾ ಇತ್ತು. ಆದ್ರೂ ಮನೆ ಕೆಲಸಗಳ ಆ ಟೈಮ್ಗೆ ಮಾಡ್ಕೊಂಬಿಡಬೇಕು ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಎಲ್ಲ ಮನೆ ಕಸ ಗುಡಿಸ್ಕೊಂಡೆ. ಎಲ್ಲ ಮನೆ ಕಸ ಗುಡಿಸ್ಕೊಂಡು ಟಿಫನ್ ಮಾಡೋಷ್ಟೊತ್ತಿಗೆ ಒಂದು ಸ್ವಲ್ಪ ಸ್ಕಿನ್ ಕೇರ್ ಮಾಡಿಕೊಂಡು ನಾನು ಏನು ಇದು ಟಿಫನ್ ಎಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಇದು ಕೂಡ ನೆನ್ಕೊಳ್ಳುತ್ತೆ. ಆಮೇಲೆ ಹೋಗಿ ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ. ಈ ಕಡೆ ಸ್ಕಿನ್ ಕೇರು ಆಗುತ್ತೆ, ಜೊತೆಗೆ <laughs> ಟಿಫನ್ನು ಆಗುತ್ತೆ ಅಂತ ಅಂದ್ಬಿಟ್ಟು ಸೊ ಹಚ್ಕೊಂಡು ಫೇಸ್ಗೆ ಹಚ್ಕೊಂಡು ಬಂದು ಇವಾಗ ರಾಗಿ ರೊಟ್ಟಿ ಮಾಡೋಣ ಅಂತೇಳಿ ಸೊ ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ರಾಗಿ ರೊಟ್ಟಿಗೆ ಈರುಳ್ಳಿ ಮತ್ತು ಮೆಂತ್ಯ ಸೊಪ್ಪನ್ನ ಸಣ್ಣದಾಗಿ ಚಾಪ್ ಮಾಡಿಬಿಟ್ಟು ರಾಗಿ ಹಿಟ್ಟು ಹಾಕಿ ಉಪ್ಪು ಹಾಕಿ ಬಿಸಿನೀರಲ್ಲಿ ನಾನು ಕಲಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸ್ಕೊಬೇಕು. ಸೊ ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀಟಾಗಿ ಎಲ್ಲ ಕಲಸ್ಕೊತಾ ಇದ್ದೀನಿ. ರಾಗಿ ಅಂತೂ ತುಂಬಾ ಚೆನ್ನಾಗಿದೆ, ನನಗಂತೂ ಸಖತ್ ಇಷ್ಟ ಆಯಿತು ಈ ರಾಗಿ. ಏನು ಗೊತ್ತಾ, ರಾಗಿ ಹಿಟ್ಟು ಕಲಿಸ್ತಾ ಇದ್ದರೆ ಒಂಥರ ಅಂಟು ರೀತಿ ಬರುತ್ತೆ. ಸೊ ಈ ರಾಗಿನ ಅಜ್ಜಿ ತಮ್ಮನ ಮಗ ಬೆಳೆದಿರೋದು. ಅವ್ರ ಮನಸ್ಸು ಎಷ್ಟು ಚೆನ್ನಾಗಿದೆಯೋ ಅಷ್ಟು ಚೆನ್ನಾಗಿದೆ ಈ ರಾಗಿ ಅಂತೂ. ನಾನಂತೂ ಯಾವಾಗಲೂ ರೊಟ್ಟಿ ಮಾಡುವಾಗಲೂ ನಮ್ಮ ದೊಡ್ಡಪ್ಪನ ಮಗನ್ನ ನೆನೆಸ್ಕೊತಾ ಇರ್ತೀನಿ. ಅಂದರೆ ನಮ್ಮ ಅಜ್ಜಿ ತಮ್ಮನ ಮಗನ್ನ ನೆನೆಸ್ಕೊತಾ ಇರ್ತೀನಿ. ಎಷ್ಟು ಒಳ್ಳೆ ಮನಸ್ಸಿದೆಯೋ ಅಷ್ಟು ಒಳ್ಳೆ ರಾಗಿ ಬೆಳೆದಿದ್ದಾರೆ ಅಂತ ಅಂದ್ಬಿಟ್ಟು. ಹಾಗೆ ಇಲ್ಲಿ ಚಟ್ನಿಗೆ ನಾನು ರೆಡ್ ಚಟ್ನಿಗೆ ಇದು ಒಣಮೆಣ್ಸಿನ್ಕಾಯಿ, ಕೊಬ್ಬರಿ ಮತ್ತು ಈರುಳ್ಳಿ, ಕರಿಬೇವು ಇದಿಷ್ಟನ್ನು ಹುರ್ಕೊಂಡು ಉಪ್ಪು, ಹುಣಸೆಹಣ್ಣು, ಒಂಚೂರು ಬೆಲ್ಲ ಹಾಕಿದ್ದೆ ನಾನು, ಅದನ್ನು ತೋರಿಸಿಲ್ಲ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಇವಿಷ್ಟು ಹಾಕಿ ರೆಡ್ ಚಟ್ನಿ ಮಾಡ್ಕೊತೀನಿ. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ರಾಗಿ ರೊಟ್ಟಿಗೆ ಈ ರೆಡ್ ಚಟ್ನಿ. ಇನ್ನು ಯಜಮಾನ್ರು ಆಗಲೇ ರೆಡಿಯಾಗಿ ಕೂತಿದ್ರು. ಸೊ ನಾನಿವಾಗ ರೊಟ್ಟಿ ತಟ್ಟಿ ಮಾಡಿ ಒಂದು ಸ್ವಲ್ಪ ಬೆಣ್ಣೆ ಎಲ್ಲ ಹಾಕಿ ಚಟ್ನಿ ಹಾಕಿ ಕೊಟ್ಟೆ. ನನಗೂ ಅಷ್ಟೇ ಬೆಣ್ಣೆ ಹಾಕ್ಕೊಂಡು ತಿನ್ನೋದಂತಂದರೆ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಈ ಥರದ್ದೆಲ್ಲ ತುಂಬ ಫೇವ್ರೇಟ್ ನನಗೆ ಪರ್ಸ್ನಲಿ. ಸೊ ಇವಾಗ ಅವ್ರಿಗೆ ಟಿಫನ್ನ ಕೊಟ್ಟು ಆಮೇಲೆ ನಾನು ಪೂಜೆನ ಮಾಡ್ಕೊತಾ ಇದ್ದೀನಿ ಶುಕ್ರವಾರ ದಿನ. ನಿಜವಾಗ್ಲೂ ಗುರುವಾರ ನಾನು ಎರಡು ಹೊತ್ತು ಊಟ ಮಾಡದೇ ಇದ್ದಿದ್ದರಿಂದ ಸ್ವಲ್ಪ ಸುಸ್ತು ಅಂತ ಅನ್ನಿಸ್ತಾ ಇತ್ತು. ಆದರೂ ಬಿಡಲಿಲ್ಲ. ಆವಾಗಿನ ಕೆಲಸಗಳು ಆವಾಗ ಮುಗಿಸ್ಕೊಂಬಿಡ್ಬೇಕು, ಸುಮ್ಮನೆ ಲೇಟ್ ಮಾಡ್ತಾಯಿದ್ರೆ ಆವತ್ತಿನ ದಿನ ಎಲ್ಲ ಬರೀ ಲೇಟ್ ಲೇಟ್ ಅಂತ ಅನಿಸುತ್ತೆ ಅಂತ ಅಂದ್ಬಿಟ್ಟು ಒದ್ದಾಡಿಕೊಂಡು ಕೆಲಸನ ಮಾಡಿದೆ. ಮತ್ತು ಪೂಜೆ ಆದಮೇಲೆ ಒಂದು ಮುಕ್ಕಾಲು ಗಂಟೆ ಹಂಗೆ ರೆಸ್ಟ್ ಮಾಡಿ, ಅದಾದಮೇಲೆ ಮತ್ತೆ 1 ಗಂಟೆ ಹಂಗೆ ಮೂಲಂಗಿ ಸಾಂಬಾರು ಮತ್ತು ರೈಸ್ ಅಡುಗೆ ಎಲ್ಲ ಮಾಡಿ ಊಟ ಮಾಡಿ. ನಿಜವಾಗ್ಲೂ ಶುಕ್ರವಾರ ದಿನ ಒಂದು ತುಂಬಾ ಸುಸ್ತಾಗ್ತಾಯಿತ್ತು. ಸೊ ಮೊದಲೆಲ್ಲ ತಡೀತಾ ಇದ್ದೆ, ಒಂದಿನ ಎರಡು ದಿನ ಉಪವಾಸ ಮಾಡ್ತಿದ್ದೆ ಕೋಪ ಮಾಡ್ಕೊಂಡು ಅವಾಗೆಲ್ಲ. ಇವಾಗ ಆಗಲ್ಲ, ಸ್ವಲ್ಪ <laughs> ಎನರ್ಜಿ ಎಲ್ಲ ಕಡಿಮೆ ಅನ್ನಿಸ್ತಾ ಇದೆ ಇವಾಗೆಲ್ಲ. ಒಂದೆರಡು ಹೊತ್ತು ಊಟ ಮಾಡಲಿಲ್ಲ ಅಂದರೆ ನೆಕ್ಸ್ಟ್ ಡೇ ಒಂದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಸೊ ಇವಾಗ ಮೂಲಂಗಿ ಸಾಂಬಾರು ಅನ್ನ ಊಟ ಮಾಡಿ, ಅದಾದಮೇಲೆ ಮತ್ತೆ 1 ಅವರ್ ರೆಸ್ಟ್ ಮಾಡಿ, ಅದಾದಮೇಲೆ ಮತ್ತೆ ಮೇಲ್ಗಡೆ ಹೋಗಿ ಕಸ ಗುಡಿಸಿ ಮನೆ ಒರೆಸಿ, ಸಾರಿ ಬೆಳಗ್ಗೆನೇ ಗುಡಿಸಿರ್ತೀನಿ, ಮತ್ತೆ ಇನ್ನೊಂದು ಸಲ ಸಂಜೆ ಟೈಮನ್ನು ಕೂಡ ಗುಡಿಸ್ಕೊಂಡು ಮನೆ ಒರೆಸ್ಕೊಂಬರ್ತೀನಿ. ಶನಿವಾರ ವಾರಕ್ಕೆ ಒಂದೇ ದಿನ ಅಂತಂದರೆ ಮನೆ ಕೆಲಸಗಳು ಜಾಸ್ತಿ ಆಗುತ್ತೆ ಮತ್ತು ಟಯರ್ಡ್ ಆಗುತ್ತೆ ಅಂಥೇಳಿ ಶುಕ್ರವಾರದ ದಿನವೇ ನಾನು ಮೇಲ್ಗಡೆದೆಲ್ಲ ಒರೆಸ್ಕೊತೀನಿ. ಇನ್ನು ಗುರುವಾರದ ದಿನ ಕೆಳಗಡೆ ಮನೆ ಒರೆಸ್ಕೊಂಡಿರ್ತೀನಿ, ಶುಕ್ರವಾರದ ದಿನ ಕೆಳಗಡೆ ಏನು ಮನೆ ಒರೆಸ್ಕೊಳಕ್ಕೆ ಹೋಗಲ್ಲ. ಸೊ ಮೇಲ್ಗಡೆದು ಇವತ್ತು ಶುಕ್ರವಾರ ಒರೆಸ್ಕೊಂಡ್ರೆ ಶನಿವಾರದ ದಿನ ಕೆಳಗಡೆ ಒರೆಸ್ಕೊತೀನಿ. ಸೊ ಈ ರೀತಿಯಾಗಿ ಇವತ್ತು ಸ್ಟೆಪ್ಸ್ನೆಲ್ಲ ಒಂದು ಬಟ್ಟೆ ತೊಗೊಂಡು ಒರೆಸ್ಕೊತಾ ಇದ್ದೀನಿ. 15 ದಿನ ತಿಂಗ್ಳಿಗೊಂದ್ಸಲ ಬಟ್ಟೆಯಲ್ಲಿ ಒರೆಸ್ಕೊಂಬಿಡ್ತೀನಿ. ಮಾಪಲ್ಲಾದರೆ ಈ ಎಡ್ಜಸ್ಸು ಅದೆಲ್ಲ ಒರೆಸ್ಕೊಳಕ್ಕಾಗಲ್ವಲ್ಲ, ಹಾಗಾಗಿ ಒಂದು ಬಟ್ಟೆ ತೊಗೊಂಡು ಒರೆಸ್ಕೊಂಬರ್ತೀನಿ. ಶಾಂಪು ಹಾಕಿ ಮನೆ ಒರೆಸ್ಬಿಟ್ರೆ ಎಷ್ಟು ಚೆನ್ನಾಗಿ ಒಳ್ಳೆ ಶೈನಿಂಗು ಮತ್ತು ನೀಟಾಗಿ ಗಲೀಜೆಲ್ಲ ಬಂದ್ಬಿಡುತ್ತೆ. ಸೊ ಈಗಾಗಲೇ ನಾನು ಫೋನಲ್ಲಿ ಮಾತಾಡ್ಕೊತ ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಳ್ಳೋಷ್ಟೊತ್ತಿಗೆ 5:30 ಆಗೋಗ್ಬಿಟ್ಟಿತ್ತು. 5:30ಗೆ ಆಗಲೇ ಕತ್ಲೆ ಕತ್ಲೆ ಅಂತ ಅನ್ನಿಸ್ತಾ ಇತ್ತು. ಸೊ ಟೈಮ್ ನೋಡಿದ್ರೆ 5:30. ಯಪ್ಪ ಏನಿದು ಒಳ್ಳೆ ಕತ್ಲೆ ಕತ್ಲೆ ಆಗ್ತಾಯಿದೆ ಅಂತ ಅಂದ್ಬಿಟ್ಟು ಈಗ ಫಾಸ್ಟ್ ಫಾಸ್ಟಾಗಿ, ಫಾಸ್ಟ್ ಫಾಸ್ಟಾಗಲ್ಲ, ನಾನು ಫಾಸ್ಟ್ ಫಾರ್ವರ್ಡಲ್ಲಿ ಇಟ್ಟಿದ್ದೀನಿ ಅಷ್ಟೇ, ನಿಧಾನಕ್ಕೆ ಒರೆಸ್ಕೊಳ್ಳೋದು. 5:45ವರೆಗೂ ಒರೆಸ್ಬಿಡ್ತೀನಿ ನಾನು. ನಾನು ಸ್ಟಾರ್ಟ್ ಮಾಡಿದ್ದು ಒಂದು 4:30ಯಲ್ಲಿ, ಮುಗಿಸಿದ್ದು 5:45ಲ್ಲಿ. ಫೋನಲ್ಲಿ ಮಾತಾಡ್ಕೊತ ನಿಧಾನಕ್ಕೆ ಮಾಡ್ಕೊತಾ ಇರ್ತೀನಿ. ಅದೇನೇ ಹೇಳಿ ಮನೆ ಕೆಲಸಗಳು ಮಾತ್ರ ನಾವು ಮಾಡ್ಕೊಂಡಿದ್ದೆ ನಮಗೆ ಚೆಂದ ಅಲ್ವಾ, ಯಾರು ಮಾಡಿದ್ರೂ ನಮಗೆ ಇಷ್ಟ ಆಗಲ್ಲ. ಅಂದರೆ ಅವ್ರವ್ರ ಮನೆ ಕೆಲಸ ಅವ್ರು ಮಾಡ್ಕೊಂಡ್ರೇ ಚೆನ್ನಾಗಿ. ಸೊ ಹಾಗೆ ನನ್ನ ಮಗಳು ಮಾಡಿಕೊಟ್ರು ನಾನು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಹಾಗಾಗಿ ನಾನು ನಾನು ನನ್ನ ನನ್ನ ಕೆಲಸಗಳು ನನ್ನ ಕೈಲಾಗೋದು ಆಗೋಷ್ಟು ದಿನ ನಾನೇ ಮಾಡ್ಕೋಬೇಕಂತೇಳಿ ನಾನೇ ಮಾಡ್ಕೊತಾ ಇರ್ತೀನಿ. ಆಮೇಲೆ ಕೈಲಾಗದೇ ಇರುವಾಗ ಯಾರು ಮಾಡಿದ್ರೂ ನಾವು ಏನೋ ಅದಕ್ಕೆ ಅಡ್ಜಸ್ಟ್ ಆಗಲೇಬೇಕಲ್ವಾ. ಹಾಗಾಗಿ ಕೈಲಾಗೋವರೆಗೂ ನಾವು ಮಾಡಿ ಮಾಡಿ ಖುಷಿ ಪಡೋಣ ಅಂತೇಳಿ ನಾನು ಆದಷ್ಟು ಕಷ್ಟಪಡ್ತಾ ಇರ್ತೀನಿ ಕೆಲಸಗಳು ಮಾಡ್ಕೊಳ್ಳೋಕ್ಕೆ ಮನೆಯಲ್ಲಿ. ಮನೆಯೆಲ್ಲ ಒರೆಸಿ ನಾನು ಹೋಗಿ ಸಂಜೆ ಮುಖ ಎಲ್ಲ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಮತ್ತು ದೇವ್ರ ದೀಪನ ಹಚ್ಚಿದೆ. ಸೊ ಹೊಸ್ಲು ಹತ್ರ ದೀಪ ಮತ್ತು ತುಳಸಿ ಬೃಂದಾವನ ಹತ್ರ ದೀಪ ಮತ್ತು ದೇವ್ರ ಮನೆಯಲ್ಲೂ ಕೂಡ ಪೂಜೆ ಮಾಡಿದೆ. ಮತ್ತು ವೀಡಿಯೋ ಏನೂ ಶೂಟ್ ಮಾಡಲಿಲ್ಲ, ಯಜಮಾನ್ರು ಬಂದರು, ಅವ್ರಿಗೆ ಟೀ ಮಾಡೋಕ್ಕಿಟ್ಟು ನಾನು ಪೂಜೆನ ಮಾಡಿಕೊಂಡೆ. ಸೊ ಹಾಗಾಗಿ ವೀಡಿಯೋ ಶೂಟ್ ಮಾಡ್ಕೊಳ್ಳಿಲ್ಲ. ಸೊ ನಮ್ಮನೇಲಿ ಆ ಲೈಟ್ ಆಫ್ ಮಾಡಿದಾಗ ದೇವ್ರ ಮನೇಲಿ ಒಂದೇ ಒಂದು ಏನು 20/7 ಒಂದು ಈ ಥರ ಜೀರೋ ಬಲ್ಪ್ ಹಾಕಿ ಇಟ್ಟಿರ್ತೀನಿ. ಸೊ ಲೈಟ್ ಆಫ್ ಮಾಡಿದಾಗ ಒಂದು ಜೀರೋ ಬಲ್ಪಲ್ಲಿ ನಮ್ಮ ಮನೇಲಿ ದೇವ್ರ ಮನೆ ಈ ರೀತಿಯಾಗಿ ಕಾಣುತ್ತೆ. ಸೊ ಈ ರೀತಿಯಾಗಿ ಹೊಸ್ಲಿಗೆ ಎಲ್ಲ ದೀಪ ಹಚ್ಚಿ ಬೆಳಗ್ಗೆ ರಂಗೋಲಿ ಈ ರೀತಿಯಾಗಿ ಹಾಕ್ಕೊಂಡಿದ್ದೆ. ನೆಕ್ಸ್ಟು ಸೊ ನೈಟ್ ಊಟಕ್ಕೆ ನಾನು ಈರುಳ್ಳಿದು ಇದು ಸ್ಪ್ರಿಂಗ್ ಆನಿಯನ್ ಇರುತ್ತಲ್ಲ, ಅದ್ರ ಪಲ್ಯ ಮಾಡೋಣ ಅಂತೇಳಿ ಆ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಮುಂಚೆ ಮುಂಚೆನೇ ಹೇಳ್ತಾ ಇದ್ದೀನಿ, ಯಾಕೆಂದರೆ ವೀಡಿಯೋ ಕ್ಲಿಪ್ಪಿಂಗ್ಸ್ ಮುಂದೆ ಹೋಗ್ತಾ ಇರುತ್ತೆ, ನಾವು ಮಾತಾಡೋವಂಥದ್ದನ್ನ ಕ್ಯಾಚ್ ಮಾಡೋಕ್ಕಾಗಲ್ಲ. ಹಾಗಾಗಿ ಸೊ ರೆಸಿಪಿ ಹೇಗೆ ಮಾಡೋದಂದರೆ ತುಂಬ ಸಿಂಪಲ್ಲು, ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆ ಚೆನ್ನಾಗಿರುತ್ತೆ, ಅನ್ನಕ್ಕೆ ಒಂದು 60% ಚೆನ್ನಾಗಿರುತ್ತೆ. ಅಂದರೆ ಬಿಸಿ ಅನ್ನಕ್ಕಿಂತ ತಣ್ಣಗಿರೋ ಅನ್ನಕ್ಕೆ ಇದು ಸ್ಪ್ರಿಂಗ್ ಆನಿಯನ್ ಅಂದರೆ ಈರುಳ್ಳಿ ತಪ್ಪಲು ಪಲ್ಯ ಬಿಸಿ ಅನ್ನಕ್ಕಿಂತ ತಣ್ಣಗಿರೋ ಅನ್ನಕ್ಕೆ ಇದು ಚೆನ್ನಾಗಿರುತ್ತೆ. ಏನಿಲ್ಲ, ಜಸ್ಟು ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ನಾವು ಎಷ್ಟು ತಿಂತೀವೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕಡಲೆ ಬೀಜ. ನಾನು ಒಂದು ಅರ್ಧ ಕಟ್ಟು ತೊಗೊಂಡಿದ್ದೀನಿ ಅಷ್ಟೇ. ಅರ್ಧ ಕಟ್ಟಿಗೆ ಇಷ್ಟು ಕಡಲೆ ಬೀಜ, ಇಷ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದು ಈರುಳ್ಳಿ ತಪ್ಪಲು ಅಂದರೆ ಈರುಳ್ಳಿ ಸ್ಪ್ರಿಂಗ್ ಆನಿಯನ್ ಎಲ್ಲ ಕಟ್ ಮಾಡಿಕೊಂಡು ನೀಟಾಗೆಲ್ಲ ತೊಳೆದು ಒಂದು ಪಾತ್ರೆಗೆ ಹಾಕಿ ಇಟ್ಟಿದ್ದೀನಿ. ನೆಕ್ಸ್ಟ್ ಇವಾಗ ಕಡಲೆಕಾಯಿ ಬೀಜ ಮತ್ತು ಆ ಹಸಿರು ಮೆಣಸಿನ್ಕಾಯಿನ ಇವಾಗ ನುಣ್ಣಗೆ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಈ ಚಟ್ನಿಗೆಲ್ಲ ರುಬ್ತೀವಲ್ವ ಹಾಗೆ, ಅಂದರೆ ನುಣ್ಣಗೆ ರುಬ್ಕೊಂಡು. ಸೊ ಇವಾಗ ರುಬ್ಬಿರೋದನ್ನ ಈರುಳ್ಳಿ ಸ್ಪ್ರಿಂಗ್ ಆನಿಯನ್ಗೆ ನಾನು ಹಾಕ್ಬಿಟ್ಟು ರುಚಿಗೆ ಎಷ್ಟು ಬೇಕೋ ಉಪ್ಪು ಅಷ್ಟು ಹಾಕ್ಬಿಟ್ಟು ಸಿಮ್ಮಲ್ಲಿ ಒಂದು 15 ನಿಮಿಷ ಕುದಿಸ್ಬಿಟ್ರೆ ಒಳ್ಳೆ ಯಮ್ಮಿ ಯಮ್ಮಿ ಆಗಿರೋಂಥ ಪಲ್ಯ ರೆಡಿಯಾಗುತ್ತೆ. ಮೂಲಂಗಿ ಸಾಂಬಾರು ಕೂಡ ಇತ್ತು ಮಧ್ಯಾಹ್ನ ಮಾಡಿದ್ದು ಶುಕ್ರವಾರ. ಸೊ ಅದ್ರ ಜೊತೆಗೆ ಈ ಪಲ್ಯ ಕೂಡ ಮಾಡ್ತಾಯಿದ್ದೀನಿ. ಯಜಮಾನ್ರಿಗೆ ಒಂದೊಂದಾದರೆ ಸರಿ ಹೋಗಲ್ಲ, ಅವ್ರಿಗೆ ಎರಡೆರಡು ಇದ್ರೇ ಅವರಿಗೆ ಇಷ್ಟ. ಹಾಗಾಗಿ ನಮ್ಮ ಏನು ಹಳೆಯ ಅಡುಗೆ, ಸಾಂಪ್ರದಾಯದ ಅಡುಗೆ ತುಂಬ ಚೆನ್ನಾಗಿರುತ್ತೆ ಅಥೆಂಟಿಕ್ಕಾಗಿ. ಸೊ ಏನಿಲ್ಲ, ಜಸ್ಟ್ ಕಡಲೆಕಾಯಿ ಬೀಜ ಮತ್ತು ಹಸಿರು ಮೆಣಸಿನ್ಕಾಯಿ ಇಷ್ಟು ರುಬ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ನೀರೂ ಅಷ್ಟೇ ಒಂದು ಅರ್ಧ ಕಟ್ಟು ಸೊಪ್ಪಿಗೆ ಒಂದು ನೀರು ಕುಡಿತೀವಲ್ಲ ಗ್ಲಾಸಲ್ಲಿ, ಅರ್ಧ ಗ್ಲಾಸ್ ಅಷ್ಟೇ ಹಾಕ್ಕೋಬೇಕು. ಇದು ಸೊಪ್ಪಲ್ಲೂ ನೀರಿರುತ್ತಲ್ಲ, ಹಾಗಾಗಿ ನೀರು ಜಾಸ್ತಿ ಬೇಕಾಗಲ್ಲ ಇದಕ್ಕೆ. ಒಂದು ಅರ್ಧ ಗ್ಲಾಸ್ ಹಾಕ್ಕೊಂಡ್ರೆ ಈ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ. 15 ನಿಮಿಷ ಆದಮೇಲೆ ಬೆಂದಮೇಲೆ ಆಗಾಗ ಒಂದು ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ತಳ ಹತ್ಬಿಡುತ್ತೆ, ಕಡಲೆ ಬೀಜ ಅಲ್ವಾ. ಹಾಗಾಗಿ 15 ನಿಮಿಷ ಆದಮೇಲೆ ನೋಡ್ತಾ ಇರ್ಬೋದು, ಯಮ್ಮಿ ಯಮ್ಮಿಯಾಗಿ ರೆಡಿ ಆಗುತ್ತೆ. ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ, ಮತ್ತು ಅನ್ನ ತಣ್ಣಗಿರೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ನಾನಿವಾಗ ಒಂದು ಅರ್ಧ ಮುದ್ದೆ ಇಟ್ಕೊಂಡಿದ್ದೀನಿ. ಲಾಸ್ಟ್ ವೀಡಿಯೋದಲ್ಲಿ ವಿಠಲನ ಬಗ್ಗೆ ಶೇರ್ ಮಾಡ್ಕೊತೀನಿ ಅಂತ ಹೇಳಿದ್ದೆ, ಆಗ್ತಾಯಿಲ್ಲ ಫ್ರೆಂಡ್ಸ್, ಟೈಮು ತುಂಬ ಲೆಂತಿ ಆಗ್ತಾಯಿದೆ ವೀಡಿಯೋ. ಹಾಗಾಗಿ ಸೊ ನೆಕ್ಸ್ಟು ವೀಡಿಯೋ ಲೆಂತ್ ಕಡಿಮೆ ಬೇರೆ ವೀಡಿಯೋಸ್ ಮಾಡ್ಕೊಳ್ದೆ ಇವ್ರ ಬಗ್ಗೆ ಮಾತಾಡೋಣ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ಹೊಸ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.